ಇಲ್ಲಿ ಹೆಣ್ಣಿನ ಹುಡುಗಿ ಬಂತು ನೋಡು. ಈ ಮಾಲು ಹೊಸ ಮಾಲು, ಈ ಮನೆ ನೀಡಿದ ಔಷಧ ಬೆಳಗಿ ನೋಡು. ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನೋಡು ಬಿಟ್ಟು ಎಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೋ ನೋಡು ಬಿಟ್ಟು ಎಂದು ಪೂರ್ತಿ ಡ್ಯೂಟಿ. ಇಲ್ಲಿ ಹಣ್ಣಿನ ಹುಡುಗಿ ಬಂತು ನೋಡು. ಈ ಮಾಲು ಹೊಸ ಮಾಲು.
ಟಿವಿ ವೀಕ್ಷಕರೇ, ಇಂದು ಜೊತೆಗೆ ಹೊಸ ಹೊಸ ಕನ್ನಡ ಟಿವಿ ಚಾನಲ್ ಕರ್ನಾಟಕ ಸುದ್ದಿ ಕೋರುತ್ತಿರೋರು ಪಾಂಡುನಂದ್ ಚೋಳಂಗಿ. ಬ್ರೇಕಿಂಗ್ ಬಂದ ಸುದ್ದಿ, ಬ್ರೇಕಿಂಗ್ ನ್ಯೂಸ್. ಕರ್ನಾಟಕ ರೈತ ಹೋರಾಟಗಾರ ರಮೇಶಣ್ಣ ಗಡದಣ್ಣವರು ಜಮೀನ ಮೇಲೆ ಬಿಡುಗಡೆ. ಬಿಡುಗಡೆಯಾದ ರೈತರ ಹೋರಾಟ ಬೇಡಿಕೆಗಾಗಿ ಜಮೀನಿನ ಮೇಲೆ ಬಿಡುಗಡೆ.
ನಮಸ್ಕಾರ ರೀ ಪಾಂಡನಂಗ್ ಚೋಳಂಗಿ ಅವ್ರ.
ನಮಸ್ಕಾರ ಬರ್ರಿ ಗುಂಡಾನಂದ್, ಗುಂಡಾನಂದ್. ಗುಂಡೂರಾವ್ ಮುಂಗ್ಲಾಪ್ನವ್ರ.
ಅಲ್ಲೋ ದೋಸ್ತ, ಮೊನ್ನೆ ಮೊನ್ನೆ ಹಾಲು ಮಾರ್ಕೊಂತ ಹಂಗ ತಿರ್ಗಾಡಿದ ಗಿರಾಕಿನಿ ಇಟ್ಲೌಟ್ ಹೆಂಗ ಟಿವಿ ಸಂಪಾದಕ ಆದಿ?
ಇನ್ನೂ ಸಂಪಾದಕ ಆಗಿಲ್ಲ ಓ ದೋಸ್ತ. ಈಗ ನನ್ನ ಇಂಟ್ರಿ ಕರ್ದಾರ, ಅದಕ್ಕೆ ತಾಳ್ಮಿ ಮಾಡತ್ತನ.
ತಾಲಿ ಮಾಡ್ದಂತ ಆರು ದಿನಕ್ಕ ಸ್ಟೇಜ್ ಮ್ಯಾಗ ಹತ್ಬೇಕಂದ್ರ 3 ದಿನಕ್ಕೆ ತಾಲ್ಮಿಗೆ ಬಂದಿ.
ಯಾಕ ತಾಕತ್ತಿ ಪಾಂಡಾನಂದ್ ಚೋಳಿಂಗಿಲ್ಲ ಅಂತ ಮಾಡ್ಯಾನ?
ನಿನಗಂತೂ ಆ ತಾಕತ್ತಿಲ್ಲ ಇಲ್ಲ. ಒಂದು ಕೆಲಸ ಹೇಳ್ತನೋ ಅದನ್ನ ಮಾಡ.
ಏನು ಹೇಳಪ್ಪ?
ಇಲ್ಲಿಂದ ಸೀದಾ ಬೆಂಗಳೂರಿಗೆ ಹೋಗು.
ಹ್ಮ್.
ಅಲ್ಲಿ ಭಾರತ್ ಭಾರತ ಸ್ವಾಮೀಜಿ ಇರ್ತಾರ, ಅವ್ರಿಗೆ ಭೇಟಿಯಾಗಿ ಬಾ. ಆತ್ ಬಳಕ್ ಸಂತೋಷ ಆಗಿರಕ್ಯ.
ಈ ಹೆಸರಲ್ಲೇ ಕೇಳಿದಂಗೆ ಆಗೈತಲ್ಲ.
ಅಲ್ಲಲ್ಲಿ ಎಬಿಡಿ ಹೋಗು, ಕನ್ನಡ ಶಾಲೆ ಹುಡುಗ ಹೇಳ್ತಾನೆ ನಿನಗ. ಕರ್ನಾಟಕದಾಗ ಕನ್ನಡ ಶಾಲೆ ಹುಡುಗರು ಸಿಗ ನಿಂಗೆ ಹೇಳ್ತಾವ. ಅಟ್ ನಾಲೆಜ್ ಇಲ್ಲ ನಿನಗ.
ಅಲ್ಲ ಗುಂಡಣ್ಣ, ಅಟ್ಟು ಚಿಲ್ಲರೆ ಮಾಡಿದೆ ನಾನು.
ಹಂಗೇನಿಲ್ಲ ಪಾಂಡನದ ಈ ದಿವಸ ಎಲ್ಲ ನಿಂಗೆ ಹೇಳಾಕ್ತೀನಿ ಅದಕ್ಕಾಗಿ.
ಹಂಗೈತ್ರ ಅಕ್ಕಿ ಅಂದ್ರೆ ಯಾರು ದೋಸ್ತ? ಆಕೆಗೆ ಹೆಸರದು ಹೋಯ್ತಿಲ್ಲ ಆಕೆಗೆ.
ಅಟ್ ನಾಲೆಜ್ ಹಿಡಿಯೋ ಅಟ್ ನಿನಗೆ ಬುದ್ಧಿ ಇಲ್ಲ. ಹೆಸರು ಹೇಳಿದಾಗ ಗೊತ್ತಾಗತ್ತಿ ನಿನಗ.
ತಲ್ಯಾನ ಕೂದಲ ಲೆಕ್ಕ ಹತ್ತಬಹುದ, ಆದ್ರ ನಾ ಕೈಯಾಡಿಸಿದ ಮುಗುಬಟ್ಟಿನ ಲೆಕ್ಕ ಹತ್ತುದಿಲ್ಲ ದೋಸ್ತ.
ಚೇ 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 ಮನುಷ್ಯ ಇದೇನು ಕೋಣದೇವ? 108 ರೋಗ ಬಂದಾವ ಫೋನ್ ಅಂತ.
ನನಗೂ ಗೊತ್ತೈತಿ ಬಿಡ್ಲಿ ಪಂಡಿತ, 108 ರೋಗ ಬಂದದ ನನಗೂ ಗೊತ್ತೈತೆ. ಸರ್ಕಾರ ಮಾಡೈತಿ ಗೊತ್ತೈತಿಲ್ಲ ಮಗನ, 108 ನಂಬರ್ ಗಾಡಿ.
ಅದಕ್ಕೋ ದೋಸ್ತ 108 ಗಾಡಿ ಮೇಲೆ ನಿಂತ ಕರೆ ಸಿಕ್ಕಲ್ಲಿ ಫೋನ್ ಹಚ್ಚಿ ನೀನು ಒಗದು ಒದ್ದು ಹಾಕಾರ ನೋಡಪ್ಪ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯ ಇಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ, ಯಾಕೆ
<laughs>
ಹಂಗೋ ಹಿಂಗೋ ಹೆಂಗೋ ಹಿಂಗೋ ಹಿಂಗಾಗೋದೇನು?
ಬಿಟ್ಟು ಹೋದೆ ನಾನು. ಎಲ್ಲಿಗೆ ಸುಣ್ಣಬೇಡಿ ಎಲ್ಲವನ ಜಾತಿಯಾಗ, ಎಲ್ಲಿಗೆ ಸುಣ್ಣಬೇಡಿ ಎಲ್ಲವನ ಜಾತಿಯಾಗ, ಕೌಲಾದ ಮೂರೊಂದು ರಾತ್ರಿಯಾಗ, ಕೌಲಾದ ಮೂರೊಂದು ರಾತ್ರಿಯಾಗ, ಎಲ್ಲಿಗೆ ಸುಣ್ಣಬೇಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣಬೇಡಿ ಎಲ್ಲವನ ಜಾತ್ರೆಯಾಗ, ಕೌಲಾದ ಮೂರೊಂದು ರಾತ್ರಿಯಾಗ, ಕೌಲಾದ ಮೂರೊಂದು ರಾತ್ರಿಯಾಗ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಿ, ಮನಸ್ಸಲ್ಲೊಂದು ರಾಸೆ ಹುಟ್ಟಿತು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ?
ನಿದ್ದೆ ಬಂದಿಲ್ಲ ನಂಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆಯ ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ ನಂಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆಯ ನಿದ್ದೆ ಬಂದಿಲ್ಲ. ಹುಚ್ಚು ಮನುಷ್ಯ ಯಾಕೋ ಇದ್ದ ಸ್ವಲ್ಪ ಇಲ್ಲ, ಒಂದು ರೆಪ್ಪೆ ಯಾಕೋ ಇದ್ದ ಮುತ್ತ ಇಲ್ಲ, ಏನೇ ಆಗಲಿ ಕೊಟ್ಟಿದ್ದಲ್ಲ. ನಿದ್ದೆ ಬಂದಿಲ್ಲ ನಂಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಎಂದು ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ, ನಂಗೆ ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಎಂದು ನಿದ್ದೆ ಬಂದಿಲ್ಲ.
ಬ್ಯಾರ್ಗೆ ಆಗ್ಬಿಟ್ಟೈತೆ ಹೋ ನಮ್ದಕ್ಕೆ, ಬ್ಯಾರ್ಗೆ ಆಗ್ಬಿಟ್ಟೈತೆ.
ಜಾನ್ಗೆ ಹೋಗಿಬಿಟ್ಟತಿ ಈ ನಂಬಿಕೆ, ಜಾನ್ಗೆ ಹೋಗಿಬಿಟ್ಟತಿ.
ಕಾಣಪಿನ ಸಿಗ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಬಿಡ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನೇ ಹಾಳಾಗ್ಬಿಟ್ಟತೆ.
ಹೋ ನಮ್ದಕ್ಕೆ ಬ್ಯಾರ್ಗೆ ಆಗ್ಬಿಟ್ಟೈತೆ.
ಜಾನ್ಗೆ ಹೋಗಿಬಿಟ್ಟತಿ ಈ ನಂಬಿಕೆ, ಜಾನ್ಗೆ ಹೋಗಿಬಿಟ್ಟತಿ.
ಯಾಕೋ ದೋಸ್ತ್ರ, ಅಲ್ಲ ಒಂದ ಸಣ್ಣ ರೋಡ್ ಮ್ಯಾಗ ನಿಂತ್ಕೊಂಡು ಏನ ಬ್ಯಾಂಕ್ ಗಿಂಕ್ ಅಂತ ಮಾತಾಡಕತ್ತೀರಿ ಯಾಕ? ಯಾವ್ದಾರ ಬ್ಯಾಂಕಿನ ಏನ್ರ ದರೋಡೆ ಮಾಡ್ರಿ ಏನ ಮತ್ತ?
ದರೋಡೆ ಮಾಡ್ತಾ ಬುದ್ಧಿ ನಮಗೆ ಬಂದಿಲ್ಲ ಗೆಳತಿನ.
ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ, ಓಣಿ ಹಿಡದ ನಾ ಬರುವಾಗ ಹಳ್ಳ ಒಗಿತಿದ್ದೆ ನಿಂತ ಕಿಟಿಕ್ಯಾಗ.
ಹೌದಾ?
ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ, ಓಣಿ ಹಿಡದ ನಾ ಬರುವಾಗ ಹಳ್ಳ ಒಗಿತಿದ್ದೆ ನಿಂತ ಕಿಟಿಕ್ಯಾಗ. ಓಣಿ ಹಿಡದ ನಾ ಬರುವಾಗ ಹಳ್ಳ ಒಗಿತಿದ್ದೆ ನಿಂತ ಕಿಟಿಕ್ಯಾಗ. ಮನಸಾದ ನಿನ್ನ ಮ್ಯಾಲ, ಮನಸಾದ ನಿನ್ನ ಮ್ಯಾಲ. ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ, ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ.
ದೇವಲೋಕದಿಂದ ಅಪ್ಪಳದೊಳಗೆ ಇಳಿದು ಬಂದಂಗ. ನೆಟ್ಟ ಮಡಿದಿ ಮನದಾಗ, ಬಿಟ್ಟ ಹೊಂಟಿ ಕ್ಷಣದಾಗ. ನೆಟ್ಟ ಮಡಿದಿ ಕ್ಷಣದಾಗ, ಗೋವಾಕ್ ಹೋಗುದು ಯಾವಾಗ?
ಅಲಾ ಮಕ್ಕಳ, ನನ್ನ ಮಗಳು ನಿಮ್ಮನೆ ಮೆಚ್ಚಿ ಮರುಳಾಗಿ ಮೈ ಮರ್ ಕುಡಿಬೇಕಾದ್ರ ನೀವು ಹಾಕೋರು ಪಕ್ಕಾ ಕಲ್ಮುಚ್ಕಿಟ್ಟಾವ ಅಂದಲೇ ಇವ್ರೇ ತನ್ನ ಮಗಳ ಪ್ರೀತಿಯ ಕಾವ.
ಈ ಹಾರ್ಟ್ ಲಾಕ್ ಓಪನ್ ಆಗ್ಬೇಕ್ರಿ.
ಹಿಂಗೆ ಹಸಿಗೆ ಮಾಡ್ತೀರಿ ಜಗದೀಶ್ ಅವ್ರ.
ಹಾ, ಹಿಂದಿಂದ. ಏ ಗುಂಡ ಮಗಳ, ನಿನಗ ಹಿಂದ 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 ಹಿಂದಿರತ್ತೆ, ಮುಂದೆ ಮುಂದಿರತ್ತೆ.
ಹಿಂಗ್ಯಾಕಂತೀರಿ ಮಾವನವ್ರ?
ಹಾ,
ಹಿಂದಿಲ್ಲದು ಹಿಂದ ಐತ್ರಿ, ಮುಂದಿದ್ರಿ ಮುಂದೆ ಐತ್ರಿ.
ಏನೇ ತೋರ್ಸಲ್ಲ ಅಡ್ಸಿಕೊಂಡ ಮನುಷ್ಯ ಅಂದ ಮ್ಯಾಗ ಹಿಂದಿಂದ ಹಿಂದೆ ಇರತ್ತೆ, ಮುಂದಿಂದ ಮುಂದೆ ಇರತ್ತೆ. ನಾ ಕೇಳಿದ್ವು ಅದ ಅಲ್ಲ, ನಿನ್ನ ಉದ್ಯೋಗ, ಆಸ್ತಿ, ದುಡ್ಡು ಏನೈತಪ್ಪ ಆಸ್ತಿ ನನ್ನ ಮಗ ನೋಡ್ಕೊಳಕ ನಿಂದ. ನನ್ನ
ಆದ್ರೂ ಕೇಳ್ತ್ರಿ ಮಾವನವ್ರ, ನಂದು ಆಸ್ತಿ ಆದ ಕೇಳ್ರಿ ಹಂಗಾರ. 100 ನಡೆದು ಗೋಕಾಕ್ ಮಠ ಡಾಂಬರ್ ರೋಡ್ ಮಾಡಿಕೆ ಕಬ್ಬು ಐತ್ರಲ್ಲ, ಅದನ್ನ ಯಾರು ಮಾಡಿದ್ರಿ ಅದನ್ನ?
ಯಾರ ಪದ?
ಅದು ನಂದರಿ.
ಹಾ
ಮತ್ತು ಇಲ್ಲಿ ಬೇಲಂಗುಲ 100 ನಡೆದು ಬೇಲಂಗುಲ ಮಠ ಬಾಯಿ ತೊಳೆದ್ರಲ್ಲ, ಅದು ಯಾರು ಮಾಡಿದ್ರಿ?
ಹಾ, ಯಾರ ಪದ?
ಅದು ನಂದರಿ. ಮತ್ತು ಬೆಳಗಾವದಾಗ ಒಂದು ಕುಂದ ಶಾಪ್ ಐತ್ರಿ, ಧಾರವಾಡದಾಗ ಬೆಳೆ ಶಾಪ್ ಐತ್ರಿ, ಬೆಂಗಳೂರದಾಗ ಬೆಣ್ಣೆ ಹೋಟೆಲ್ ಐತ್ರಿ.
ಹಾ ಹಾ ಹಾ, ಹಿಂಗೆಲ್ಲ ಸುಳ್ಳು ಮಾತಾಡಬಾರ್ಲಿ.
ಇನ್ನ ಏನ್ ಬೇಕ್ರಿ ನಿಮಗ?
ಸುಳ್ಳು ಮಾತಾಡ ಮಾತಾಡ ಕಾಕತಿ, ಗೋಕಾಕ, ಬೆಳಗಾವ, ಮುತ್ರಮಠ ಎಲ್ಲ ಅಡ್ಡಾಡಿ ಬಂದ ನನ್ನ ಮಗಳಿಗಾಗಿ ನೀವೀಗ.
ನಾ ನಮ್ಮ ಅವನ ರೊಕ್ಕ ಲೆಕ್ಕ ಹತ್ತಾರಕ್ರಿ. 10 ಗಾಡಿ ಟೌರಸ್ ಹೋಯ್ತು ನನ್ನ ಮಾವ ರೊಕ್ಕ ಎಣಸಾಕ.
ಏ ನಾನು ನನ್ನ ಹಳೆಯ ಎಂಬಲ್ಲಿ ಮಾತಾಡುವ ನಿಂದಲ್ಲಿ ನಡಬಾರ್ಕ ಖಾರ ಕಲಸ ಉದ್ಯೋಗ ಸುಮ್ಮ ಹೋಕ್ಯೋ ಛತ್ರಿಗೆ ಎಬ್ಬಿಸಲು.
ಅಲ್ಲಿ ಬ್ಯಾಡ್ರಿ ಅಪ್ಪ, ನಿಮ್ಮ ಮಾತು ಕೇಳಿ ನನ್ನ ಎದೆಗೆ ಬಾಣ ಬಡ್ದಂಗಾತ.
ಹಂಗಾದ್ರ ಮುಚ್ಕೊಂಡ್ ನಡಿ. ಏ ತಮ್ಮ ಗುಂಡನ,
ಹೇಳ್ರಿ ಮಾವ.
ನನ್ನ ಮಗಳ ಕಣ್ಣ ಕಣ್ಣು ಹಿಡ್ಕೋಬೇಕಪ್ಪ. ಒಂದೀಡು ತಡ ಕಣ್ಣೀರು ಬಂದು ಮಗಳ, ನನ್ನ ಮಗಳ ಬಾದಾಮಿ ಮಂಟ ವಾಪಸ್ ಕರ್ಕೋಕನ. ಯಾಕಂದ್ರ ಸಣ್ಣಾಗಿರ್ತ ನನ್ನ ಮಗಳನ್ನ ಬೇಯಿಸಿದನ. ಹಾಲ, ಮೊಸರ, ಬೆಣ್ಣೆ, ಖಜೂರ, ತುಪ್ಪ ಎಲ್ಲಾ ತಿನ್ಸಿದ. ನಾ ಮಗನ ಒಂದಿಗೆ ಕಣ್ಣ ಕಣ್ಣು ಹಾಕ್ಸಿಲ್ಲ. ನೀ ಏನಾರ ಕಣ್ಣ ಕಣ್ಣು ಹಾಕಿಸಿದೆ ನಿನ್ನ ಮಾತ್ರ ಬಿಡಂಗಿಲ್ಲ.
ಅಕ್ಕ ಹೋದರೆ ತಂಗಿ ಸಿಗ್ತಾಳ, ಇದರ ಡೌಟಿಲ್ರು, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ. ಅಕ್ಕ ಹೋದರೆ ತಂಗಿ ಸಿಗ್ತಾಳ, ಅದರ ಡೌಟಿಲ್ರು, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ, ಅದು ಬ್ಯಾರೆ ಐತಿ.
ಅಣ್ಣ ಹೋದ್ರ ತಮ್ಮ ಸಿಗತನ, ಡೌಟನ್ನ ಪಡಿಬ್ಯಾಡ್ರು. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಅಣ್ಣ ಹೋದ್ರ ತಮ್ಮ ಸಿಗತನ, ಡೌಟನ್ನ ಪಡಿಬ್ಯಾಡ್ರು. ಅದು ಬ್ಯಾರೆ ನೀತಿ, ಅದು ಬ್ಯಾರೆ ನೀತಿ.
ನೋಡಪ್ಪ ಗುಂಡನ, ನನಗ ಬಾ ಯಾವ ಮಗಳ ಈ ಕಡೆ ಬಾಯಿ, ಆ ಕಡೆ ಹೋಗ್ಬೇಡ, ಆ ಕಡೆ ಈ ಕಡೆ ಬಾಯಿ ಕಡೆ.
ಅಯ್ಯ ಮತ್ ಗಂಡಂದಿ ಇಲ್ಲ.
ಏ ಈ ಕಡೆ ಬಾಯಿ ನೋಡಿದ್ರೆ ಬಾಯಿ ಇಲ್ಲ. ಏ ಗೋ ಗುಂಡ್ಯ, ನನಗ ಹೆಣ್ಣಂದ್ರು ಇವಳ, ಗಂಡ ಅಂದ್ರು ಇವಳ, ಒಟ್ನಾಗ ನನ್ನ ಮಗಳ ಕಣ್ಣಾಗ ತಟ ಕಣ್ಣೀರು ಬರ್ದಂಗ ನೋಡ್ಕೊತ ಹೋಗ್ಬೇಕ. ಅಕಸ್ಮಾತ್ ಕಣ್ಣೀರು ಬಂದವು ನಮ್ಮ ವಾಪಸ್.
ಡೀಲ ಡೀಲ ಇವ.
ಹೋಯ್ ಹೋಗ್ಬರ್ರಿ ಮಾವ, ನಿಮ್ಮ ಹುಡುಗಿನ ಗುಲಾಬಿ ನೋಡ್ಕೊಂಡು ನೋಡ್ಕೋತೇನ್ರಿ.
ಹೌದ್ರಿ ಯಪ್ಪ, ಅಂತೂ ನನ್ನ ಮದ್ವಿಗೆ ಒಪ್ಕೊಂಡಿ ಅಲ್ಲ?
ಮಗಳ ಮದ್ವಿ ಮದ್ವಿ ಒಪ್ಪಿದ ಮ್ಯಾಲ ಇನ್ನೇನಾತೇವ ಇದ್ದ ಬಾರ ಮನಾಕೇನು.
ಬಾಯಪ್ಪ, ಮದ್ವಿಗಂತೂ ಒಪ್ಕೊಂಡಿ ಅಂದ್ಮೇಲೆ ನಿನಗ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿ ತಿನ್ನಿಸ್ತೀನಿ, ಬಾ ಹೋಗುನ್ ಬಾ.
ಆಯ್ತು ಮಗಳ ಗೊಂಬೆವ, ಇಲ್ಲೇ ಸಮ್ಮನ ಮೇಲೆ ಹೋಗೋಣ. ಒಂದ ಜಲೋ ಮುಹೂರ್ತ ಕೇಳಿ ಮದ್ವಿ ಫಿಕ್ಸ್ ಮಾಡ್ಬರ್ತೇವ ಮಗಳಿಂದ.
ಹಾ ಆಯ್ತಾಯಪ್ಪ, ಹಂಗಾದ್ರ ಮದ್ವಿಗೆ ನೀನು ಎಲ್ಲ ಸಜ್ಜು ಮಾಡ್ಕೋ. ಪಟ್ ನಾವು ನೋಡ ಇನ್ಯಾರದಿಂದ ಇಬ್ರು ಮದ್ವೆ ಆಗೇ ಬಿಡೋಣ.
ಏನ ಕುಣಿತಾಳೆಯ ಪತಕಥೈ ಮವ ಅತ್ತ ಬತ್ತ ತಾಳ ಮೈಗೆ ಮೈ
<laughs>
ಹೋಗಬ್ಯಾಡ ನೀ, ಸಿಟ್ಟ ಆಗಬ್ಯಾಡ ನೀ, ನನ್ನ ನಿನ್ನ ಪ್ರೇಮ ಸುದ್ದಿ ಆಗೈತಲ್ಲ.
ಅಮ್ಮ ತಾಯಿ, ನಿನ್ನನ್ನೇ ನಂಬಿ ರೈತರಿಗೆ ಹೆಗಲು ಕೊಟ್ಟಿರುವ ನನ್ನ ಪತಿ ದೇವರು ಜೈಲನ್ನು ಸೇರಿ ಎಷ್ಟೋ ದಿನಗಳು ಕಳೆದವು. ನನ್ನ ಪತಿ ದೇವರು ಆದಷ್ಟು ಬೇಗ ಜೈಲಿನಿಂದ ಬಿಡುಗಡೆಯಾಗಿ ಬರಲಿ ಅಂತ ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ತಾಯಿ. ಯುಗಾದಿ ಹಬ್ಬಕ್ಕೆ ಜಾತ್ರೆಗೆ ಬಂದು ಭಂಡಾರ ಹರಿಸಿ ನಿನ್ನ ಹರಿಕೆಯನ್ನು ತೀರಿಸುತ್ತೇನೆ ತಾಯಿ, ನಿನ್ನ ಹರಿಕೆಯನ್ನು ತೀರಿಸುತ್ತೇನೆ.
ಸುಮಿತ್ರಮ್ಮನವರೇ, ನಿಮಗೊಂದು ಸಂತೋಷದ ಸುದ್ದಿ.
ಬನ್ನಿ ಶಿವು, ಅದ್ಯಾವ ಸಂತೋಷದ ಸುದ್ದಿ?
ನಮ್ಮ ರೈತ ಬಂಧು ರಮೇಶ್ ಅಣ್ಣನಿಗೆ ಬೇಲ್ ಸಿಕ್ಕಿದೆ. ಇಂದು ಮುಂಜಾನೆ ತಾನೇ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಈಗ ತಾನೇ ಮನೆ ಕಡೆಗೆ ಬರ್ತಿದ್ದಾರೆ.
ಅಮ್ಮ ತಾಯಿ, ನನ್ನ ಮೇಲೆ ಕರುಣೆಯನ್ನು ತೋರಿ ನನ್ನನ್ನು ಕಾಪಾಡಿದೆಯಾ ತಾಯಿ. ನನ್ನ ಬಾಯಿ ಮಾತು ಬಾಯಲ್ಲಿ ಇರುವಾಗಲೇ ನನ್ನ ಪತಿ ದೇವರು ಮನೆಗೆ ಬರುವಂತೆ ಮಾಡಿದೆ. ಅಮ್ಮ ತಾಯಿ, ನಿನಗೆ ಕೋಟಿ ಕೋಟಿ ನಮನಗಳು.
ಇದೇನು ಸುಮಿತ್ರಾ, ನಾನು ನೀರು ಕೈಯಲ್ಲಿ ನೀರು ಹಿಡಿದುಕೊಂಡು ನಿಂತಿದ್ದು ನೋಡಿದರೆ ನಾ ಬರುವುದು ನಿನಗೆ ಮೊದಲೇ ಬಂದಂತೆ ತಿಳಿಯುತ್ತದೆ.
ಹೌದ್ರಿ, ಈಗ ತಾನೇ ಶಿವು ಬಂದು ಹೇಳಿ ಹೋದ. ಅದಿರ್ಲಿ, ನೀರನ್ನು ಕುಡಿದು ನಿಮ್ಮ ಬಾಯಾರಿಕೆಯನ್ನು ತೀರಿಸ್ಕೊಳ್ಳಿ.
ಕಟುಕರ ಬಲೆಯಲ್ಲಿ ಸಿಕ್ಕ ಗೌಜಗದಂತಾಯಿತು ನಿನ್ನ ಪತಿಯ ಜೀವ. ಸ್ವಾರ್ಥಿಗಳ ತುಂಬಿರುವ ಈ ಜಗದಲ್ಲಿ ಪುಣ್ಯವಂತರಿಗೆ ಅನ್ಯಾಯೇ ಆಸರೆ ಆಯಿತು.
ಸ್ವಾಮಿ, ಈ ದಿನ ಸಮಾಜದ ಮಾದರಿ ಆಗಿದೆ ಸ್ವಾಮಿ. ನೀವು ಬರೀ ಹೋರಾಟ ಹೋರಾಟ ಅಂತ ಸಾಕ್ತಾ ಇದ್ದೀರಾ. ಈಗ್ಲಾದ್ರೂ ಅದರ ಬಗ್ಗೆ ಚಿಂತೆಯನ್ನು ಕಡಿಮೆ ಮಾಡಿ ನಾವಿಬ್ರು ನೆಮ್ಮದಿಯಿಂದ ಜೀವನವನ್ನು ಸಾಗಿಸೋಣ.
ಸುಮಿತ್ರಾ, ಎಂತ ಮಾತನಾಡುತ್ತಿದ್ದೀಯಾ? ನನ್ನ ಕುಟುಂಬ ಸುಖ ಸಂತೋಷಕ್ಕಾಗಿ ಹೋರಾಟವನ್ನು ಕೈ ಬಿಡು ಎಂದು ಹೇಳುತ್ತಿರುವೆಯಾ?
ಸ್ವಾಮಿ, ನನ್ನನ್ನು ಕ್ಷಮಿಸಿ ಬಿಡಿ ಸ್ವಾಮಿ. ನಿಮ್ಗೆ ಉಪದೇಶ ಹೇಳುವಷ್ಟು ದೊಡ್ಡವಳು ನಾನಲ್ಲ. ಈ ಸಮಾಜದಲ್ಲಿರುವ ಮನುಷ್ಯ ಮೃಗಗಳು ಅವರಿಂದ ನಿಮ್ಗೆ ತೊಂದರೆ ಆಗ್ಬಾರ್ದಂತ ಹೇಳಿದೆ ಅಷ್ಟೇ ಸ್ವಾಮಿ.
ಯಾವ ಮನುಷ್ಯ ಮೃಗಗಳು ಏನು ಮಾಡಬಲ್ಲರು ಸುಮಿತ್ರಾ? ಹಾಗೊಂದೇಳೆ ಆಘಾತ ಸಂಭವಿಸಿದರೆ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಹಸಿರು ಸೈನ್ಯ ಹುಲಿಗಳಾಗಿ ಹುಟ್ಟಿ ಬರುತ್ತಾರೆ ಈ ನಾಡಿನಲ್ಲಿ ಹೋರಾಟ ಕಿಡಿಗಳಾಗಿ.
ಸ್ವಾಮಿ, ಇನ್ನೊಂದು ಸಾರಿ ಈ ನಿಮ್ಮ ಬಾಯಿಂದ ಅಂತ ಮಾತುಗಳನ್ನು ಹೇಳ್ಬೇಡಿ ಸ್ವಾಮಿ. ಈ ರೈತ ಕುಲ ಕೋಟಿ ಜನರು ನಿಮ್ಮ ಬೆನ್ನೆಂದೇ ಇರುವಾಗ ಯಾವ ಕೆಟ್ಟ ಹುಳಗಳು ನಿಮ್ಮನ್ನು ಏನು ಮಾಡಲು ಸಾಧ್ಯವೇ ಇಲ್ಲ. ಆ ಸ್ವಾಮಿ, ಬನ್ನಿ ಸ್ವಾಮಿ, ನಿಮ್ಗೆ ಬಿಸಿ ಬಿಸಿ ಅಡುಗೆ ಮಾಡುತ್ತೇನೆ, ಊಟ ಮಾಡುವರಂತೆ.
ಈ ಊಟ ಆಮೇಲೆ ಮಾಡಿದರಾಯಿತು ಸುಮಿತ್ರಾ. ಈ ಪತಿದೇವರ ಮನ ತಣಿಸುವ ಒಂದು ಗೀತೆ, ಒಂದು ಹಾಡು.
ಆಯ್ತು ಸ್ವಾಮಿ, ಜೈಲಿನಿಂದ ಸುಸ್ತಾಗಿ ಬಂದಿದ್ದೀರಾ ಅಂತ ಕಾಣುತ್ತೆ, ನಿಮ್ಮಿಷ್ಟದಂತೆ ಆಗ್ಲಿ, ಬನ್ನಿ.
ಹೌದು.
ಹೃದಯ ಮೀಟಿದಾಗ, ಶ್ರುತಿಗೆ ಸೇರಿದಾಗ, ಹೃದಯ ಮೀಟಿದಾಗ, ಶ್ರುತಿಗೆ ಸೇರಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿ ನಲಿವಾಗ ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ ಜೇನಂತರಸದೂತೆ.
ಕನಸಿನ ಕಲ್ಪನೆ ಮನಸ್ಸಿನ ಭಾವನೆ ಎಲ್ಲವೂ ಪ್ರೇಮದ ರಾಗವೇ. ಗೆಳತಿ, ಬಾಳಲ್ಲಿ ಹೊಸರಾಗ ನನಗ ಜೇನಂತ ರಸದು ಸ್ನೇಹ. ಹೃದಯ ಮೀಟಿದಾಗ, ತುಟಿಯು ತೀಡಿದಾಗ.
ಸ್ವಾಮಿ, ಬನ್ನಿ ಸ್ವಾಮಿ, ಇವಾಗ್ಲಾದ್ರೂ ಊಟ ಮಾಡುವರಂತೆ.
ಆಯ್ತು, ನಡೆ ಹೋಗೋಣ.